ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸೋ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. Operation Sindoor ವೇಳೆ Pakistan ಕ್ಕೆ ಡ್ರೋನ್ ಕೊಟ್ಟು ಭಾರತದ ವಿರುದ್ಧ ಪಿತೂರಿ ಮಾಡಿದ್ದ ಡ್ರೋನ್ ಆಪರೇಟರ್ಗಳನ್ನು ಕೂಡ ಕಳಿಸಿ ಆಲ್ಮೋಸ್ಟ್ ಯುದ್ಧಕ್ಕೆ ಧುಮುಕದಂಗೆ ಧುಮುಕಿದ್ದ Turkey ಗೆ ಭಾರತ ಶಾಕ್ ಕೊಟ್ಟಿದೆ. Turkey ಮೂಲದ ಸೆಲೆಬಿ ಏವಿಯೇಷನ್ ಕಂಪನಿಗೆ ನೀಡಿದ್ದ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಅನ್ನು ರದ್ದು ಮಾಡಲಾಗಿದೆ. ಅಂದರೆ ಈ ಕಂಪನಿಗೆ ಭಾರತದ ಏರ್ಪೋರ್ಟ್ಗಳಲ್ಲಿ ಆಪರೇಟ್ ಮಾಡೋಕೆ ಕೊಡಲಾಗಿದ್ದ ಅನುಮತಿಯನ್ನು ಕ್ಯಾನ್ಸಲ್ ಮಾಡಲಾಗಿದೆ. ಹೀಗಂತ ಭಾರತದ Bureau of Civil Aviation Security ತಿಳಿಸಿದೆ. ರಾಷ್ಟ್ರೀಯ ಭದ್ರತಾ ಕಾರಣದಿಂದ ಈಗಿಂದೀಗಲೇ ಈ ಆದೇಶ ಜಾರಿಗೆ ಬರುತ್ತೆ. ಅಂದಹಾಗೆ ಈ ಸೆಲೆಬಿ ಏವಿಯೇಷನ್ ಈಗ ಆಲ್ರೆಡಿ ಹೇಳಿದ ಹಾಗೆ Turkey ಮೂಲದ ಏವಿಯೇಷನ್ ಸರ್ವಿಸಸ್ ಕಂಪನಿ ಜಗತ್ತಿನ 6 ರಾಷ್ಟ್ರಗಳಲ್ಲಿ ಕೆಲಸ ಮಾಡುತ್ತೆ. ಇದು ಏರ್ಪೋರ್ಟಲ್ಲಿ ಗ್ರೌಂಡ್ ಹ್ಯಾಂಡಲಿಂಗ್ ಸರ್ವಿಸಸ್ನ ಕೊಡುತ್ತೆ. ಅಂದರೆ ಏರ್ಪೋರ್ಟ್ನಲ್ಲಿ ವಿಮಾನಗಳ ಲ್ಯಾಂಡಿಂಗ್ನಿಂದ ಹಿಡಿದು ಟೇಕ್ ಆಫ್ ತನಕ ಎಲ್ಲ ಕಾರ್ಯಗಳನ್ನು ಮ್ಯಾನೇಜ್ ಮಾಡುತ್ತೆ. ವಿಮಾನಗಳನ್ನು ಏರ್ಪೋರ್ಟ್ಗಳಲ್ಲಿ ಗೈಡ್ ಮಾಡೋದು ಕೂಡ ಸೇರಿರುತ್ತೆ. ಸರಕುಗಳ ಲೋಡಿಂಗ್ ಅನ್ಲೋಡಿಂಗ್ ಕೆಲಸ ಕೂಡ ಸೇರಿರುತ್ತೆ. ವಿಮಾನಕ್ಕೆ ಇಂಧನ ತುಂಬಿಸೋದು, ವಿಮಾನದಲ್ಲಿ ಕೇಟರಿಂಗ್ ಸರ್ವಿಸ್, ವಿಮಾನದ ಸ್ವಚ್ಛತೆ ಇದೆಲ್ಲವೂ ಒಳಗೊಂಡಿರುತ್ತೆ. ಇದೆಲ್ಲದರಲ್ಲಿ VVIP ವಿಮಾನಗಳ ಸೇವೆ ಕೂಡ ಸೇರಿತ್ತು. ಸೂಕ್ಷ್ಮ ಮಾಹಿತಿಯನ್ನು ಕೂಡ ಪಡೆಯೋಕೆ ಕಂಪನಿಗೆ ಆಕ್ಸೆಸ್ ಸಿಗ್ತಾ ಇತ್ತು. ಈಗ ಅದನ್ನು ಬಂದ್ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಲಿ, ವರ್ಷಕ್ಕೆ 58,000 ವಿಮಾನ, 5,40,000 ಟನ್ ಸರಕನ್ನು ಈ ಕಂಪನಿ ಹ್ಯಾಂಡಲ್ ಮಾಡ್ತಾ ಇತ್ತು. 7,800 ಎಂಪ್ಲಾಯೀಸ್ ಇದ್ರು. ಮುಂಬೈನ ಛತ್ರಪತಿ ಶಿವಾಜಿ ಮಹಾರಾಜ ಏರ್ಪೋರ್ಟಲ್ಲಿ 70% ಗ್ರೌಂಡ್ ಆಪರೇಷನ್ಸ್ ಇದೇ ಕಂಪನಿ ಹ್ಯಾಂಡಲ್ ಮಾಡ್ತಾ ಇತ್ತು. ಭಾರತದ ಆದ್ಯಂತ ಅಂದರೆ ದಿಲ್ಲಿ, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಅಹಮದಾಬಾದ್, ಗೋವಾಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇತ್ತು. 15 ವರ್ಷಗಳಿಂದ ಇದರ ಬಾಹುಗಳು ದೇಶಾದ್ಯಂತ ಹರಡ್ತಾ ಇದ್ವು. ಆದರೆ ಈಗ ಸರ್ಕಾರ ಇದಕ್ಕೆ ಬ್ರೇಕ್ ಹಾಕಿದೆ. Pakistan ವಿಚಾರದಲ್ಲಿ ಭಾರತ ತನ್ನ ಐರನ್ ಪಾಲಿಸಿಯನ್ನು ಮುಂದುವರಿಸಿದೆ. ಪಾಕ್ ಮಾಡಿದ್ದ ಮಾತುಕತೆ ಮನವಿಯನ್ನ ಭಾರತ ರಿಜೆಕ್ಟ್ ಮಾಡಿದೆ. ಇತ್ತೀಚೆಗೆ ಅಂದರೆ ಈ ಸೇನಾ ಸಂಘರ್ಷ ಆದಮೇಲೆ ಸಿಂಧೂ ನದಿ ಒಪ್ಪಂದದ ಬಗ್ಗೆ ಮಾತಾಡೋಣ ಬನ್ನಿ ಅಂತ Pakistan ಕೇಳಿತ್ತು. ಇದಕ್ಕೆ ವಿದೇಶಾಂಗ ಸಚಿವ ಎಸ್ Jaishankar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೇಶದ ನಿರ್ಧಾರವನ್ನ ಸ್ಪಷ್ಟಪಡಿಸಿದ್ದಾರೆ. ಗಡಿಯಾಚೆಗಿನ ಭಯೋತ್ಪಾದನೆಯನ್ನ Pakistan ಫುಲ್ ನಿಲ್ಲಿಸೋವರೆಗೂ ಸಿಂಧೂ ನದಿ ನೀರಿನ ಬಗ್ಗೆ ಯಾವುದೇ ಮಾತುಕತೆ ನಡೆಸಲ್ಲ, ಸ್ಥಗಿತಗೊಂಡ ಸ್ಥಿತಿಯಲ್ಲೇ ಈ ಒಪ್ಪಂದ ಇರುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಈ ಉಗ್ರರ ವಿರುದ್ಧ ಕ್ರಮ ಎಲ್ಲರೂ ನಂಬೋ ಹಾಗೆ ಶಾಶ್ವತವಾಗಿರಬೇಕು, ತೋರಿಕೆಗಲ್ಲ, ಸಾಲಿಡ್ ಕ್ರಮಗಳನ್ನು ತಗೋಬೇಕು. Pakistan ಭಯೋತ್ಪಾದನೆ ಮಾಡೋದನ್ನು ನಿಲ್ಲಿಸಿದ್ರೆ ಆಗ ನೀರು ಚೆನ್ನಾಗಿ ಹರಿಯುತ್ತೆ. ನಮ್ಮ ನಡುವೆ ಡಿಸ್ಕಸ್ ಮಾಡೋಕೆ ಉಳಿದಿರೋ ಒಂದೇ ಒಂದು ವಿಚಾರ ಅದು ಕಾಶ್ಮೀರ, POK.
ಪಾಕ್ ಆಕ್ರಮಿತ ಕಾಶ್ಮೀರದಿಂದ Pakistan ಜಾಗ ಖಾಲಿ ಮಾಡೋದು, ಇದ್ರ ಬಗ್ಗೆ ಮಾತುಕತೆ ನಡೆಸೋಕೆ ನಾವು ಯಾವತ್ತೂ ರೆಡಿ ಇರ್ತೀವಿ ಅಂತ Jaishankar ಹೇಳಿದ್ದಾರೆ. ಜೊತೆಗೆ ನಾವು ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡಿದ್ರೆ Pakistan ನಮ್ಮ ಮೇಲೆ ದಾಳಿ ಮಾಡ್ತು, ಅದಕ್ಕೆ ನಾವು ತಕ್ಕ ಉತ್ತರವನ್ನು ಕೊಟ್ವಿ. ಕದನ ವಿರಾಮ ವಿಚಾರಕ್ಕೆ ಬಂದರೆ ಸ್ಯಾಟಲೈಟ್ ಇಮೇಜಸ್ಸೇ ಸಾಕ್ಷಿ ಕೊಡ್ತವೆ. ನಮಗೆಷ್ಟು ನಷ್ಟ ಆಯಿತು, Pakistan ಕ್ಕೆ ಎಷ್ಟು ಲಾಸ್ ಆಯಿತು ಅಂತ ಆ ಇಮೇಜಸ್ಸಲ್ಲಿ ಕಾಣಿಸುತ್ತೆ. ಮೇ 7ನೇ ತಾರೀಕು ಸರೆಂಡರ್ ಆಗೋಕೆ ಒಪ್ಪದವರು ಮೇ 10ಕ್ಕೆ ಮಂಡಿಯೂರ್ತಾರೆ. ಸೊ ಇದರಲ್ಲಿ ಕ್ಲಿಯರ್ ಆಗಿದೆ ಯಾರಿಗೆ ಕದನ ವಿರಾಮ ಬೇಕಾಗಿತ್ತು ಅನ್ನೋದು ಅಂತ Jaishankar ಹೇಳಿದ್ದಾರೆ. ಏನೋ ಇಷ್ಟು ದಿನ ನಾನೇ ಕದನ ವಿರಾಮ ಮಾಡಿಸಿದ್ದು ಅಂತ ಟ್ರಂಪ್ ಕುಣಿತಾ ಇದ್ರಲ್ಲ, ಈಗ ಸ್ವಲ್ಪ ರಾಗ ಚೇಂಜ್ ಮಾಡಿದ್ದಾರೆ ಟ್ರಂಪ್ ಕಡೆಗೂ ಕೂಡ. ಭಾರತ ಪಾಕ್ ನಡುವೆ ನಾನೇ ಕದನ ವಿರಾಮ ಮಾಡಿಸಿದ್ದು ಅಂತ ನಾನೇನು ಹೇಳ್ಕೊಳ್ಳಲ್ಲ, ಹಂಗೆ ಹೇಳೋಕ್ಕಾಗಲ್ಲ, ಆದರೆ ನಾನು ಕದನ ವಿರಾಮದ ವಿಚಾರದಲ್ಲಿ ಖಂಡಿತ ಸಹಾಯ ಮಾಡಿದ್ದೀನಿ ಅಂತ ಈಗ ಚೇಂಜ್ ಮಾಡ್ಕೊಂಡಿದ್ದಾರೆ ಭಾರತದ ತಿರುಗೇಟಿನ ಬಳಿಕ ಟ್ರಂಪ್. ಮತ್ತೊಂದು ಕಡೆ ದೇಶದಲ್ಲಿ Pakistan ಧ್ವಜ ಹಾಗೂ ಸರಕುಗಳ ಮಾರಾಟವನ್ನು ತಕ್ಷಣದಿಂದ ನಿಲ್ಲಿಸುವಂತೆ ಕೇಂದ್ರ ಗ್ರಾಹಕ ರಕ್ಷಣಾ ಪ್ರಾಧಿಕಾರ ಅಮೆಜಾನ್ India, ಫ್ಲಿಪ್ಕಾರ್ಟ್ ಸೇರಿದ ಹಾಗೆ ಪ್ರಮುಖ ಇ-ಕಾಮರ್ಸ್ ಕಂಪನಿಗಳಿಗೆ ನೋಟಿಸ್ ಕೊಟ್ಟಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. ಇನ್ನೊಂದು ಕಡೆ ಭಾರತೀಯ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ Jammu Kashmir ಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲಿನ ಬಾರಾಮುಲ್ಲಾ ಜಿಲ್ಲೆಯ ಡ್ಯಾಗರ್ ಡಿವಿಷನ್ನ ಮಿಲಿಟರಿ ಪೋಸ್ಟ್ಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಆಪರೇಷನ್ ಸಿಂಧೂರ್ನಲ್ಲಿ ಭಾಗಿಯಾಗಿರೋ ಯೋಧರನ್ನ ಮೀಟ್ ಮಾಡಿದ್ದಾರೆ. ಆಪರೇಷನ್ ವೇಳೆ ಯೋಧರು ತೋರಿಸಿದ ಶೌರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಮುಂದಿನ ಯಾವುದೇ ಸವಾಲುಗಳನ್ನು ಫೇಸ್ ಮಾಡೋಕ್ಕೂ ರೆಡಿ ಆಗಿದ್ದೀವಿ ನಾವು ಅಂತ ಹೇಳಿದ್ದಾರೆ. ಉಗ್ರರು ಧಾರ್ಮಿಕ ಕಾರಣಗಳಿಗಾಗಿ ಧರ್ಮವನ್ನ ಕೇಳಿ ಹತ್ಯೆ ಮಾಡಿದ್ರು, ನಾವು ಅವರ ಕರ್ಮವನ್ನ ನೋಡಿ ಅವರಿಗೆ ಪನಿಷ್ಮೆಂಟ್ ಕೊಟ್ವಿ ಅಂತ ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರ ದಾಳಿ ಆದಾಗ ಧರ್ಮ ಕೇಳಿ ಹತ್ಯೆ ಮಾಡಲಾಗಿತ್ತಲ್ಲ, ಅದನ್ನು ಮೆನ್ಷನ್ ಮಾಡಿ ಅವರು ಧರ್ಮ ಕೇಳಿ ಹತ್ಯೆ ಮಾಡಿದ್ರು, ನಾವು ಅವರ ಕರ್ಮವನ್ನು ನೋಡಿ ಪನಿಷ್ ಮಾಡಿದ್ವಿ ಅಂತ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಕರ್ಮ ಅಂದರೆ ಕಾರ್ಯ, ಅವ್ರು ಮಾಡಿರೋ ನೀಚ ಕೆಲಸವನ್ನು ನೋಡಿ ಅಂತ. ಕಾಶ್ಮೀರದಲ್ಲಿ ಉಗ್ರ ಹುಳುಗಳನ್ನು ಕ್ಲೀನ್ ಮಾಡೋಕೆ ಭಾರತೀಯ ಪಡೆಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾರಲ್ಲ, ಬೆಳಗ್ಗೆ 3 ಉಗ್ರಗಾಮಿಗಳನ್ನು ಹೊಡೆದು ಹಾಕಲಾಗಿತ್ತು. ಈಗ ಇನ್ನಷ್ಟು ಮಾಹಿತಿ ಬರ್ತಾ ಇದೆ. ಈ ಉಗ್ರರು ಸಾಯೋ ಮುನ್ನ ಹೆದರಿ ಬಚ್ಚಿಟ್ಟುಕೊಂಡು ಕೂತಿರೋ ಡ್ರೋನ್ ಫುಟೇಜ್ ಲಭ್ಯ ಆಗಿದೆ. ಈ ಉಗ್ರಗಾಮಿಗಳನ್ನ ಭದ್ರತಾ ಪಡೆಗಳು ಸುತ್ತುವರೆದಾಗ ದಿಕ್ಕು ತೋಚದ ಅವರು ನಿರ್ಮಾಣ ಹಂತದಲ್ಲಿರೋ ಒಂದು ಕಟ್ಟಡದ ಒಳಗೆ ರೈಫಲ್ಸ್ ಹಿಡಿದು ಭಯದಲ್ಲಿ ಕೂತ್ಕೊಂಡಿದ್ರು. ಭದ್ರತಾ ಪಡೆಗಳನ್ನ ಕಂಡ ತಕ್ಷಣ ಗುಂಡಿನ ದಾಳಿಯನ್ನ ಕೂಡ ಶುರು ಮಾಡಿದ್ರು. ನಂತರ ನಡೆದ ಗುಂಡಿನ ಚಕಮಕಿಗೆ 3 ಉಗ್ರರು ಮೃತಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದರಲ್ಲಿ ಜೈಷ್ ಸಂಘಟನೆಗೆ ಸೇರಿದ ಅಮೀರ್ ಅನ್ನೋ ಉಗ್ರ ನಾನು ಯಾವುದೇ ಕಾರಣಕ್ಕೂ ಶರಣಾಗಲ್ಲ ಅಂತ ಮನೆಯವರಿಗೆ ವಿಡಿಯೋ ಕಾಲ್ ಮಾಡಿ ಹೇಳಿರೋದು ಗೊತ್ತಾಗಿದೆ. ಅದರ ವಿಡಿಯೋ ಸಿಕ್ಕಿದೆ. ಕಾರ್ಯಾಚರಣೆಗೂ ಮುಂಚೆ ಅವರ ಮನೆಯವರ ಕಡೆಯಿಂದ ಈತನಿಗೆ ಫೋನ್ ಹೋಗಿತ್ತು. ಇದನ್ನು ಆರ್ಮಿಯವರೇ ಮಾಡಿಸಿದಾರೇನೋ ಸುದ್ದಿ ಇದೆ. ಶರಣಾಗತನಾಗೋಕೆ ಫ್ಯಾಮಿಲಿಯವರ ಮೂಲಕ ಹೇಳ್ಸೋಕೆ ಟ್ರೈ ಮಾಡಿದ್ರು ಅಂತ. ಆದರೆ ಆತ ಕೇಳಲಿಲ್ಲ. ಅಲ್ಲದೆ ತಾಯಿ ಮತ್ತು ಸಹೋದರಿಯೊಂದಿಗೆ ಸೇನೆ ಬರಲಿ, ಅವರನ್ನ ನೋಡ್ಕೊಳ್ತೀನಿ ಅಂತ ಹೇಳಿದಾನೆ. ಅವನ ತಾಯಿ ಎಷ್ಟೇ ಬೇಡ್ಕೊಂಡ್ರೂ ಕೂಡ ಉಗ್ರ ಕೇಳಲಿಲ್ಲ. ಕೊನೆಗೆ ಭದ್ರತಾ ಪಡೆಗಳು ಪೇರೆಂಟ್ಸ್ ಕೈಲಿ ಹೇಳಿಸಿದ್ರೂ ಆತ ಕೇಳದೇ ಇದ್ದಾಗ ಸುತ್ತುವರೆದು ಆತನನ್ನ ಈ ಕದನ ಕಣದಿಂದ ರಿಮೂವ್ ಮಾಡಿದ್ದಾರೆ. ಜೋ ಬೈಡನ್ ಲ್ಯಾಂಗ್ವೇಜ್ ಇದು. ಉಗ್ರರ ಹತ್ಯೆಯಲ್ಲಾದಾಗ "We removed them from the battle field" ಅಂತ ಹೇಳ್ತಿದ್ರು, ಹತ್ಯೆ ಮಾಡಿದ್ದೀವಿ ಅಂತ ಹೇಳ್ತಿರ್ಲಿಲ್ಲ ಬೈಡೆನ್. ಸೊ ಅದೇ ರೀತಿ ನಮ್ಮ ಪಡೆಗಳು ಕದನ ಕಣದಿಂದ ತೆಗೆದಿದ್ದಾರೆ. Turkey ಅಧ್ಯಕ್ಷ ರಸಿಪ್ ತೈಪ್ ಎರ್ಡೋಆನ್ ಭಾರತವನ್ನ ಮತ್ತೆ ಕೆಣಕಿದ್ದಾರೆ. Pakistan ಕ್ಕೆ ಪುನಃ ಬೆಂಬಲವನ್ನು ಕೊಟ್ಟಿದ್ದಾರೆ. Pakistan ಪ್ರಧಾನಿ ಶಹಬಾಜ್ ಶರೀಫ್ಗೆ ಡಿಯರ್ ಬ್ರದರ್, ಪ್ರೀತಿಯ ಸಹೋದರನೇ, Pakistan ದ ಒಳ್ಳೆ ಮತ್ತು ಕೆಟ್ಟ ಟೈಮ್ನಲ್ಲಿ Turkey ಯಾವಾಗಲೂ ನಿನ್ನೊಂದಿಗಿರುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಳ್ಳೆ ಮತ್ತು ಕೆಟ್ಟ ಕಾರ್ಯಗಳಲ್ಲಂತೂ ಹೇಳ್ಬಿಡಿ, ಒಟ್ಟಿ ನಿಲ್ತೀವಿ ಅಂತ. ನಿಜವಾದ ಗೆಳೆತನಕ್ಕಿರೋ ಒಂದೊಳ್ಳೆ ಎಕ್ಸಾಂಪಲ್ ಅಂದರೆ Turkey ಮತ್ತು Pakistan ದ ಸಂಬಂಧ ಅಂತೆಲ್ಲ ಹೇಳಿದ್ದಾರೆ. ನಮ್ಮಿಬ್ಬರ ಸಂಬಂಧ ಹೀಗೆ ಚಿರಕಾಲ ಉಳಿಯಲಿ ಅಂತ ಕಾವ್ಯಾತ್ಮಕವಾಗಿ ಡೈಲಾಗ್ ಹೊಡೆದಿದ್ದಾರೆ. ಅತ್ತ Pakistan ದ ಮತ್ತೊಂದು ಬಾಯಿಜಾನ್ ಅಜರ್ಬೈಜಾನ್ ಕೂಡ Pakistan ಕ್ಕೆ ಬೆಂಬಲ ಸೂಚಿಸಿದೆ. ಅಜರ್ಬೈಜಾನ್ ಅಧ್ಯಕ್ಷ ಇಲ್ಹಾಮ್ ಎಲಿಯೇವ್ಗೆ ಶಹಬಾಜ್ ಶರೀಫ್ ಇವರೇ ಕಾಲ್ ಮಾಡಿ, ನೀವು ಅವಾಗ ಸಪೋರ್ಟ್ ಮಾಡಿದ್ರಲ್ಲ ನಮಗೆ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರಲ್ಲ, thank you ಅಂತ ಧನ್ಯವಾದ ಹೇಳಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಅಜರ್ಬೈಜಾನ್ ಕೂಡ Pakistan ದೊಂದಿಗೆ ನಾವಿದ್ದೀವಿ ಅಂತ ಹೇಳಿದ್ದಾರೆ. ಬನ್ನಿ Pakistan ಕ್ಕೆ, ಇಸ್ಲಾಮಾಬಾದ್ಗೆ ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಬಹಳ ದೊಡ್ಡ ಟೂರಿಸ್ಟ್ ಪ್ಲೇಸ್ ಅನ್ನೋ ರೀತಿಯಲ್ಲಿ ಶಹಬಾಜ್ ಶರೀಫ್ ಅವ್ರನ್ನ, ಈ ಅಜರ್ಬೈಜಾನ್ ಲೀಡರನ್ನ. ಈ ಮಧ್ಯೆ ದಿಲ್ಲಿಯ JNU, Jawaharlal Nehru university Turkey ಯ ಯೂನಿವರ್ಸಿಟಿಯೊಂದಿಗೆ 2025ರ ಫೆಬ್ರವರಿ 3ನೇ ತಾರೀಕು ಮಾಡಿಕೊಂಡಿದ್ದ ಶೈಕ್ಷಣಿಕ ಒಪ್ಪಂದವನ್ನು ರದ್ದು ಮಾಡಿದ್ದಾರೆ. ಉಪಕುಲಪತಿ ಶಾಂತಿಶ್ರೀ ಧೂಲಿಪುಡಿ ಈ ಕುರಿತು ಮಾತನಾಡಿದ್ದಾರೆ. Turkey ಪದೇ ಪದೇ ಭಾರತದ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇದೆ. ಹೀಗಿರುವಾಗ JNU Turkey ಯೊಂದಿಗೆ ಸಂಬಂಧ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಕೇವಲ JNU ಮಾತ್ರ ಅಲ್ಲ, ದಿಲ್ಲಿಯ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿ ಕೂಡ Turkey ಯೊಂದಿಗೆ ಹಲವು ಒಪ್ಪಂದಗಳನ್ನು ಮಾಡಿಕೊಂಡಿತ್ತು. Turkey ಯೂನಿವರ್ಸಿಟಿಗಳೊಂದಿಗೆ ಎಲ್ಲ ಒಪ್ಪಂದಗಳನ್ನು ಅವರು ಕೂಡ ರದ್ದು ಮಾಡಿ Turkey ಯ ಭಾರತ ವಿರೋಧಿ ನೀತಿಯ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಇನ್ನು Operation Sindoor ಬಗ್ಗೆ ಮಾತನಾಡುವಾಗ Modi ಸರ್ಕಾರ ತಗೊಂಡ ನಿರ್ಧಾರಗಳನ್ನು Congress ಸಂಸದ ಶಶಿ ತರೂರ್ ಗುಣಗಾನ ಮಾಡಿದರು. ಇದಕ್ಕೀಗ Congress ನಾಯಕರು ತೀವ್ರ ಅಸಮಾಧಾನಗೊಂಡಿದ್ದಾರಂತೆ. ಯಾವ ಲೆವೆಲ್ಗೆ ಅಂದ್ರೆ Congress ನಾಯಕ ಜೈರಾಮ್ ರಮೇಶ್ ಅಂತೂ ಇದು ಶಶಿ ತರೂರ್ರ ವೈಯಕ್ತಿಕ ಅಭಿಪ್ರಾಯ, ಅವರ ಹೇಳಿಕೆ ಪಕ್ಷದ ಒಪಿನಿಯನ್ ಆಗಲ್ಲ ಅಂತ ಹೇಳಿದ್ದಾರೆ. ಆತ Congress ಒಳಗೂ ಹಲವು ನಾಯಕರು ಈ ಬಾರಿಯಂತೂ ಶಶಿ ತರೂರ್ ಲಕ್ಷ್ಮಣ ರೇಖೆಯನ್ನ ದಾಟ್ಬಿಟ್ರು, ಅಷ್ಟೊಂದು ಸಪೋರ್ಟ್ ಮಾಡೋದ ಗೌರ್ಮೆಂಟ್ಗೆ ಅಂತ ಹೇಳ್ತಿದ್ದಾರೆ ಅಂತ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ರಿಪೋರ್ಟ್ಸ್ ಬರೋಕೆ ಶುರುವಾಗಿದ್ದಾವೆ. ಬಹಳ ಆಂತರಿಕವಾಗಿ ಬೆಂಕಿ ಬಿದ್ದಿದೆ ತರೂರ್ ಸ್ಟೇಟ್ಮೆಂಟಿಂದ ಅಂತ. ಈ ನಡುವೆ Pakistan ಕ್ಕೆ ಬೆಂಬಲ ಸೂಚಿಸಿ ಭಾರತ ವಿರೋಧಿ ಪೋಸ್ಟ್ ಹಾಕಿದ್ದ ಪಶ್ಚಿಮ ಬಂಗಾಳದ ಪೂರ್ವ ಬರ್ಧಮಾನ್ ಜಿಲ್ಲೆಯ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಬಂಧಿತರನ್ನ ಶಾರುಖ್ ಶೇಖ್ ಮತ್ತು ನೂರ್ ಮಹಮ್ಮದ್ ಶೇಖ್ ಅಂತ ಗುರುತಿಸಲಾಗಿದೆ. ಇನ್ನು Karnataka ದ ರಾಯಚೂರಲ್ಲೂ ಕೂಡ ಅಜ್ಮೇರ್ ಅನ್ನೋ ವ್ಯಕ್ತಿ PM Modi Rafale ಯುದ್ಧ ವಿಮಾನ ಡ್ಯಾಮೇಜ್ ಆಗಿರೋದನ್ನೆಲ್ಲ ಎತ್ತಿನ ಗಾಡಿ ಮೇಲೆ ಅಳ್ಕೊಂಡು ಅದನ್ನು ತಗೊಂಬರ್ತಿರೋ ರೀತಿಯಲ್ಲಿ Pakistan ದವರು AI generate ಮಾಡಿ ಹಾಕಿರೋ ವಿಡಿಯೋಸ್ನೆಲ್ಲ ಈತ ಶೇರ್ ಮಾಡಿದ್ದ. Karnataka ಪೊಲೀಸರು ಆತನನ್ನ ಕೂಡ ಎತ್ಕೊಂಡ್ಬಂದು ಏನಪ್ಪ ಸಮಾಚಾರ ಅಂತ ಕೇಳ್ತಾ ಇದ್ದಾರೆ. ಇನ್ನು Operation Sindoor ಬಗ್ಗೆ ಬ್ರೀಫಿಂಗ್ ನಡೆಸಿದ್ದ ಕರ್ನಲ್ ಸೋಫಿಯಾ ಕುರೇಶಿ ಅವರ ಬಗ್ಗೆ ಮಧ್ಯಪ್ರದೇಶ ಸಚಿವ ವಿಜಯ್ ಶಾ ವಿವಾದಿತ ಹೇಳಿಕೆಯನ್ನು ಕೊಟ್ಟಿದ್ರು. ಏನು ಹೇಳಿದ್ರು?
Operation Sindoor ನಲ್ಲಿ ಭಯೋತ್ಪಾದನಾ ದಾಳಿ ಮಾಡಿದವರಿಗೆ ಪಾಠ ಕಲಿಸೋಕೆ ಆಪರೇಷನ್ಗೆ ಅವರದ್ದೇ ಧರ್ಮದ ಸಹೋದರಿಯನ್ನು ಕಳಿಸ್ಕೊಟ್ಟಿದ್ದಾರೆ PM Narendra Modi, ಒಳ್ಳೆ ಕೆಲಸ ಇದು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ದೊಡ್ಡ ಕೋಲಾಹಲ ಕಾರಣ ಆಗಿತ್ತು. ಸುಪ್ರೀಂ ಕೋರ್ಟ್ ಕೂಡ ಸರಿಯಾಗಿ ಜಾಡಿಸಿದೆ ಈ ಮಿನಿಸ್ಟರ್ಗೆ. ಈ ಹೇಳಿಕೆಗೆ ಮಧ್ಯಪ್ರದೇಶದ ಹೈಕೋರ್ಟ್ ಹತ್ರ ಹೋಗಿ ನೀವು ಸಾರಿ ಕೇಳಬೇಕು ಅಂತ ಹೇಳಿದ್ದಾರೆ. ಚೀಫ್ ಜಸ್ಟಿಸ್ BR Gavai ಅವರು ಈ ರೀತಿ ಆದೇಶ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಕೂಡ ಈ ಮಿನಿಸ್ಟರ್ ವಿರುದ್ಧ ಸಿಡಿಮಿಡಿಗೊಂಡಿದ್ದಾರೆ. ವಿಜಯ್ ಶಾ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಸಿಎಂ ನಿರ್ದೇಶಿಸಿದ್ದಾರೆ ಅಂತ ಅವರ ಕಚೇರಿ ಹೇಳಿಕೆ ಬಿಡುಗಡೆ ಮಾಡಿದೆ. ಏನೋ ಛತ್ತೀಸ್ಗಢ ತೆಲಂಗಾಣ ಗಡಿಯ ಕರಗುಟ್ಟ ಬೆಟ್ಟದಲ್ಲಿ 21 ದಿನಗಳ ಕಾಲ ನಡೆದ ನಕ್ಸಲ್ ವಿರೋಧಿ ಕಾರ್ಯಾಚರಣೆ ಎಂಡಾಗಿದೆ. 31 ಕೆಂಪು ಉಗ್ರಗಾಮಿಗಳನ್ನ ಭದ್ರತಾ ಪಡೆಗಳು ಹೊಡೆದುರುಳಿಸಿದ್ದಾರೆ. ಭದ್ರತಾ ಪಡೆಗಳು ದೊಡ್ಡ ನಕ್ಸಲ್ ವಿರೋಧಿ ಕಾರ್ಯಾಚರಣೆಯನ್ನ ಜಸ್ಟ್ 21 ದಿನದಲ್ಲಿ ಕಂಪ್ಲೀಟ್ ಮಾಡಿರೋದು ಬಹಳ ಇಂಪಾರ್ಟೆಂಟ್. ಈ ಕಾರ್ಯಾಚರಣೆ ವೇಳೆ ನಮ್ಮ ಪಡೆಗೆ ಯಾವುದೇ ಪ್ರಾಣಹಾನಿಯಾಗಿಲ್ಲ, ಅವರ ಧೈರ್ಯ ಮತ್ತು ಶೌರ್ಯಕ್ಕೆ ಅಭಿನಂದನೆ ಅಂತ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಹೇಳಿದ್ದಾರೆ. ಏನೋ ಡೊನಾಲ್ಡ್ ಟ್ರಂಪ್ ಅಂತೂ ಭಾರತದ ವಿರುದ್ಧ ಬಹಳ ಮಾತಾಡ್ತಿದ್ದಾರೆ ಇತ್ತೀಚೆಗೆ. ಟ್ಯಾರಿಫ್ ವಿಚಾರದಲ್ಲೂ ಕೂಡ ಅಷ್ಟೇ, ಭಾರತವನ್ನ ಟ್ಯಾರಿಫ್ ಕಿಂಗ್ ಅಂತ ಕರೀತಾ ಕರೀತಲೇ ನನ್ನ ಟ್ಯಾರಿಫ್ ವಾರ್ನಿಂದ ಭಾರತ ಬೆದರು ಹೋಗಿಬಿಟ್ಟಿದೆ, ಝೀರೋ, ಎಲ್ಲದಕ್ಕೂ ಝೀರೋ ಟ್ಯಾರಿಫ್ ಕೊಡ್ತೀವಿ ಬನ್ನಿ ಅಂತ ಭಾರತ ಕರೀತಾ ಇದೆ ಅಂತ ಕತರ್ ಪ್ರವಾಸದಲ್ಲಿದ್ದಾಗ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಅದಕ್ಕೆ ಭಾರತ ಈಗ ತಿರುಗೇಟನ್ನು ಕೊಟ್ಟಿದೆ. Jaishankar ಮಾತನಾಡಿದ್ದಾರೆ, ಎರಡು ರಾಷ್ಟ್ರಗಳಿಗೆ ಅನುಕೂಲ ಆಗೋ ಥರ ವ್ಯಾಪಾರ ಒಪ್ಪಂದಗಳನ್ನು ಮಾಡ್ಕೊಳ್ಬೇಕಾಗತ್ತೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಎಲ್ಲ ಇಬ್ಬರಿಗೂ ಅನುಕೂಲ ಆಗಬೇಕು, ಅದೆಲ್ಲ ಇನ್ನೂ ಕೂಡ ಮಾತುಕತೆಯ ಹಂತದಲ್ಲಿರೋದು, ಅದೆಲ್ಲ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಸುಮ್ಮನೆ ಈ ರೀತಿ ಯಾವುದೇ ರೀತಿ ಹೇಳಿಕೆ ಕೊಡೋದು ಸರಿಯಲ್ಲ, ಅವಸರದ ಹೇಳಿಕೆ ಆಗಿಬಿಡುತ್ತೆ ಅಂತ Jaishankar ಟ್ರಂಪ್ಗೆ ತಿರುಗೇಟು ಕೊಟ್ಟಿದ್ದಾರೆ. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರು ಆರ್ಟಿಕಲ್ 143ರ ಅಡಿ ಯಾವುದೇ ಬಿಲ್ನ ನಿಗದಿತ ಕಾಲಮಿತಿ ಒಳಗೆ ಇತ್ಯರ್ಥ ಮಾಡಬೇಕು ಅಂತ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ಕೊಟ್ಟಿತ್ತು. ರಾಷ್ಟ್ರಪತಿಗೇನೆ ಡೆಡ್ಲೈನ್ ಕೊಟ್ಟಿತ್ತು ಸೈನ್ ಹಾಕಕ್ಕೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸುಪ್ರೀಂ ಕೋರ್ಟ್ನ ಹೊಸ ಮುಖ್ಯ ನ್ಯಾಯಮೂರ್ತಿ BR Gavai ಮುಂದೆ ಕೆಲ ಪ್ರಶ್ನೆಗಳನ್ನು ಇಟ್ಟಿದ್ದಾರೆ. ಆರ್ಟಿಕಲ್ 200ರ ಅಡಿ ರಾಜ್ಯಪಾಲರ ಮುಂದೆ ಮಸೂದೆ ಮಂಡಿಸಿದಾಗ ಇರುವ ಸಾಂವಿಧಾನಿಕ ಆಯ್ಕೆಗಳು ಯಾವ್ಯಾವುದು, ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ? ಆರ್ಟಿಕಲ್ 200ರ ಅಡಿ ರಾಜ್ಯಪಾಲರು ಸಾಂವಿಧಾನಿಕ ವಿವೇಚನೆ ಬಳಸೋದು ನ್ಯಾಯಸಮ್ಮತನ ಅಲ್ವಾ ಅಂತ ಕೇಳಿದ್ದಾರೆ. ಈ ರೀತಿ ಒಟ್ಟು 14 ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಮುಂದೆ ಇಡಲಾಗಿದೆ. ಏನೋ ರಾಷ್ಟ್ರಪತಿ ಕೇಳಿದ ಈ ಪ್ರಶ್ನೆಗಳಿಗೆ ಅಭಿಪ್ರಾಯ ನೀಡೋಕೆ 5 ಅಥವಾ ಹೆಚ್ಚಿನ ನ್ಯಾಯಮೂರ್ತಿಗಳನ್ನೊಳಗೊಂಡ ಸಾಂವಿಧಾನಿಕ ಪೀಠ ರಚಿಸುವ ಅಗತ್ಯ ಇದೆ ಅಂತ CJI BR Gavai ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಮನಗರ ತಾಲೂಕಿನ ಭದ್ರಾಪುರ ಗ್ರಾಮದಲ್ಲಿ ನಾಗರಿಕ ಸಮಾಜ ತಲೆತಗ್ಗಿಸುವ ಘಟನೆಯಾಗಿದೆ. ಹಕ್ಕಿಪಿಕ್ಕಿ ಕಾಲೋನಿಯ 14 ವರ್ಷದ ವಿಶೇಷ ಚೇತನ ಬಾಲಕಿಯೊಬ್ಬಳು ನಾಪತ್ತೆಯಾಗಿದ್ಲು, ಪುಟ್ಟ ಬಾಲಕಿ. ಈಗ ಬಾಲಕಿಯ ಮೃತದೇಹ ಗ್ರಾಮದ ಸಮೀಪದಲ್ಲಿರೋ ರೈಲ್ವೆ ಹಳಿ ಪಕ್ಕದಲ್ಲಿ ಪತ್ತೆಯಾಗಿದೆ. ಬಾಲಕಿ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ ಅಂತ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ಮೃತ ಬಾಲಕಿ ಕುಟುಂಬಸ್ಥರನ್ನ DCM DK Shivakumar ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಮದ್ಯಪ್ರಿಯರ ಮೇಲೆ ಮತ್ತೊಂದು ಬಾರಿ ಬರೆಯನ್ನ ಹಾಕಿದೆ, ತೆರಿಗೆ ಬರೆಯನ್ನ. ಭಾರತೀಯ ಮದ್ಯ ಮತ್ತು ಬಿಯರ್ ಮೇಲಿನ ಹೆಚ್ಚುವರಿ ಅಬಕಾರಿ ಸುಂಕವನ್ನ ಮತ್ತೆ ಹೆಚ್ಚಳ ಮಾಡಿದೆ.
ಈ ಹೊಸ ದರ ಮೇ 15ರಿಂದಲೇ ಜಾರಿಗೆ ಬರುತ್ತೆ. ಈ ದರ ಏರಿಕೆಯಿಂದ ಪ್ರತಿ ಬಾಟಲಿ ಮದ್ಯಕ್ಕೆ 5ರಿಂದ 15 ರೂಪಾಯಿವರೆಗೂ ಜಾಸ್ತಿ ಆಗುತ್ತೆ. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿದ್ದ ಮೂವರು ಆರೋಪಿಗಳನ್ನ ಮಂಗಳೂರಿನ ಬಜ್ಪೆ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರನ್ನ ಅಜರುದ್ದೀನ್ ಅಲಿಯಾಸ್ ಅಜ್ಜು, ಅಬ್ದುಲ್ ಖಾದರ್ ಅಲಿಯಾಸ್ ನೌಫಲ್, ನೌಷದ್ ಅಲಿಯಾಸ್ ಚೊಟ್ಟೆ ನೌಷದ್ ಅಂತ ಗುರುತಿಸಲಾಗಿದೆ. ಈ ಮೂಲಕ ಈ ಪ್ರಕರಣದಲ್ಲಿ 8 ಮಂದಿಯನ್ನ ಬಂಧಿಸಿದಂತಾಗಿದೆ. ಡೆವಲಪ್ಮೆಂಟ್ ಹೆಸರಲ್ಲಿ ತೆಲಂಗಾಣ ಹೈದರಾಬಾದ್ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿದ್ದ ಕಾಡನ್ನ ನಾಶ ಮಾಡೋಕೆ ಮುಂದಾಗಿತ್ತು. JCB ಬಳಸಿ ಒಂದಷ್ಟು ಭಾಗವನ್ನ ಡೆಮಾಲಿಷ್ ಕೂಡ ಮಾಡಿದ್ರು. ಈಗ ತೆಲಂಗಾಣ ಸರ್ಕಾರದ ನಡೆಯನ್ನು ಸುಪ್ರೀಂ ಕೋರ್ಟ್ ಟೀಕಿಸಿದೆ. ಎಲ್ಲ ಚಟುವಟಿಕೆಯನ್ನು ನಿಲ್ಲಿಸಿ ಮೊದಲಿನಂತೆ ಮಾಡೋಕೆ ಕ್ರಮ ಕೈಗೊಳ್ಳಿ, ಇಲ್ಲಾಂದ್ರೆ ಇದಕ್ಕೆ ಕಾರಣವಾಗಿದ್ದ 6ಕ್ಕೂ ಅಧಿಕ ಅಧಿಕಾರಿಗಳನ್ನು ತಾತ್ಕಾಲಿಕವಾಗಿ ಜೈಲಿಗೆ ಕಳಿಸಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಸರ್ಕಾರಕ್ಕೆ ಕ್ಲಾಸ್ ತಗೊಂಡಿದೆ. ಏನೋ ಷೇರುಪೇಟೆಯಲ್ಲಿಂದು ಗೂಳಿ ಆರ್ಭಟ ಜೋರಾಗೇ ಇತ್ತು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಬರೋಬ್ಬರಿ 1200 ಪಾಯಿಂಟ್ಸ್ ರೈಸ್ ಆಗಿ 82,530ಕ್ಕೆ ತಲುಪಿತು. Nifty 395 ಪಾಯಿಂಟ್ಸ್ ರೈಸ್ ಆಗಿ 25,062ಕ್ಕೆ ರೀಚ್ ಆಗಿದೆ. ಹೆವಿವೇಟ್ ಕಂಪನಿಗಳಾದ HDFC bank, ICICI bank ಮತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಷೇರುಗಳಿಂದ ಮಾರ್ಕೆಟ್ ಗ್ರೀನ್ನಲ್ಲಿ, ಬಹಳ ದೊಡ್ಡ ಗ್ರೀನ್ನಲ್ಲಿ ಎಂಡ್ ಆಗಿದೆ. ಒಂದೇ ಸೆಷನ್ನಲ್ಲಿ ಹೂಡಿಕೆದಾರರು 5 ಲಕ್ಷ ಕೋಟಿ ರೂಪಾಯಿಯಷ್ಟು ಅವರ ಪೋರ್ಟ್ಫೋಲಿಯೋ ಗೇನ್ ಆಗಿದೆ. ಹೆವಿವೇಟ್ ಸ್ಟಾಕ್ಗಳಲ್ಲಿ ಸಿಕ್ಕಾಪಟ್ಟೆ ಬೈಯಿಂಗ್ ಆಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ಝೀರೋ ಟ್ಯಾರಿಫ್ಗೆ ಮುಂದಾಗಿದೆ ಅಂತ ಹೇಳಿದರು. ಸೊ ಆದಷ್ಟು ಬೇಗ ಭಾರತ ಅಮೆರಿಕ ನಡುವೆ ವ್ಯಾಪಾರ ಒಪ್ಪಂದ ಆಗುತ್ತೆ ಅನ್ನೋ ನಿರೀಕ್ಷೆಯಲ್ಲೂ ಕೂಡ ಹೂಡಿಕೆದಾರರ ಸೆಂಟಿಮೆಂಟ್ ಇದೆ. ಏನೋ ಏಪ್ರಿಲ್ ತಿಂಗಳಲ್ಲಿ ಭಾರತದ ರಿಟೇಲ್ ಇನ್ಫ್ಲೇಷನ್ 3.16%ಗೆ ಡ್ರಾಪ್ ಆಗಿದೆ. ಭಾರತದ ಓವರಾಲ್ ಆರ್ಥಿಕ ಪರಿಸ್ಥಿತಿ ಬಲವಾಗಿರೋದ್ರಿಂದ, ಹಣದುಬ್ಬರ ಡೌನ್ ಆಗಿರೋದ್ರಿಂದ ಷೇರುಪೇಟೆಗೆ ಪಾಸಿಟಿವಿಟಿ ಸಿಕ್ಕಿದೆ. Hero MotoCorp, JSW Steel, Trent, Tata Motors, HCL, Reliance Industries ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಎಲ್ಲ ಸೆಕ್ಟರ್ಗಳು ಗ್ರೀನ್ನಲ್ಲಿ ಕೊನೆಯಾದವು. ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ 18 Paise ಕಮ್ಮಿಯಾಗಿ 85 ರೂಪಾಯಿ 50 Paise ಆಗಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1494 ರೂಪಾಯಿ ಕಮ್ಮಿಯಾಗಿ 92,365 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 1365 ರೂಪಾಯಿ ಕಮ್ಮಿಯಾಗಿ 84,610 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 1828 ರೂಪಾಯಿ ಕಮ್ಮಿಯಾಗಿ 94,572 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.